ಏನಾದರೂ ಒಳ್ಳೇದು ಮಾಡಿದರೆ ಈ ದೇಶಕ್ಕೆ ಕಾಂಗ್ರೆಸ್ಸೇ ಮಾಡಿದೆ, ಬಿ ಜೆ ಪಿ ಯಾವತ್ತೂ ಏನೂ ಮಾಡಿಲ್ಲ. ಕಾಂಗ್ರೆಸ್ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಬಲವಾಗಿ ಬೀರೋದ್ರಿಂದ ನಾವು ಹೋದ ಕಡೆ ಎಲ್ಲ ಒಳ್ಳೆಯ ರೆಸ್ಪಾನ್ಸ್ ಇದೆ. ಹದಿಮೂರರಿಂದ ಹದಿನಾಲ್ಕರಲ್ಲಂತೂ ಗ್ಯಾರಂಟಿ ಗೆಲ್ಲುವಂಥ ವಿಶ್ವಾಸ ಇದೆ. ನಮ್ಮ ಕ್ಯಾಂಡಿಡೇಟ್ಗಳು ಸ್ಟ್ರಾಂಗ್ ಇದ್ದಾರೆ, ನಮಗೆ ಕಾರ್ಯಕರ್ತರು ಚೆನ್ನಾಗಿದ್ದಾರೆ. ಈಗ ನಾಲ್ಕು ವರ್ಷದಿಂದ ಇಲ್ಲಿ ಚುನಾವಣೆ ಇರಲಿಲ್ಲ. ಮೊದಲು ಗ್ರಾಮ ಪಂಚಾಯತಿ, ಈಗ ಪಟ್ಟಣ ಪಂಚಾಯತಿ ಅಂತ ಮೇಲ್ದರ್ಜೆಗೆ ಏರ್ಸವ್ರೆ. ಇದು ಅನಿವಾರ್ಯ ಕೂಡ ಇತ್ತು. ಯಾಕಂದರೆ ಈಗ ಅರ್ಬನೈಸೇಷನ್ ಆಗ್ತಾ ಇರೋದ್ರಿಂದ, ಸುತ್ತಮುತ್ತಲು ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾಸ್ ಬಂದಿರೋದ್ರಿಂದ ಇದು ಪಟ್ಟಣ ಪಂಚಾಯತಿ ಆಗಬೇಕು ಅಂತೇಳಿ ಒಂದು ನಾಲ್ಕು ವರ್ಷದಿಂದ ಹೋರಾಟ ಮಾಡಿ ಈಗ ಪಟ್ಟಣ ಪಂಚಾಯತಿ ಮಾಡಿದ್ದಾರೆ. ಮೊದಲ ಬಾರಿಗೆ ಎಲೆಕ್ಷನ್ ಕೂಡ ನಡೀತಾ ಇದೆ. ಕಾಂಗ್ರೆಸ್ಗೆ ಒಳ್ಳೆ ವೇವ್ ಇದೆ ಇಲ್ಲಿ. ಏನು ಎಂ ಪಿ ಎಲೆಕ್ಷನಲ್ಲಿ ಜನ ತಪ್ಪು ಮಾಡಿದರೆ ಅರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲ, ನಮಗೆ ಕಾಂಗ್ರೆಸ್ಸೇ ಬೇಕು. ಈ ದೇಶದ ವಿದ್ಯಮಾನಗಳು ನೋಡ್ತಾ ಇದ್ದರೆ ಯಾವ ರೀತಿ ಕೇಂದ್ರದಲ್ಲಿ ಮೋಸದಿಂದ ಹೆಂಗೆ ಅಧಿಕಾರಕ್ಕೆ ಬಂದವರೆ ಮೋದಿಯವರು, ಚುನಾವಣಾ ಏನು ಎಲೆಕ್ಷನ್ ಕಮಿಷನ್ ಯೂಸ್ ಮಾಡಿಕೊಂಡು ಯಾವ ರೀತಿ ಮೋಸದಿಂದ ಪ್ರಧಾನಮಂತ್ರಿ ಆಗೋದ್ರೆ ಎಲ್ಲರಿಗೂ ಅರಿವಾಗಿದೆ. ಜನ ಎಲ್ಲೋದ್ರೂ ಅದನ್ನೇ ಮಾತಾಡ್ಕೊಳ್ತವ್ರೆ. ಏನಾದರೂ ಒಳ್ಳೇದು ಮಾಡಿದರೆ ಈ ದೇಶಕ್ಕೆ ಕಾಂಗ್ರೆಸ್ಸೇ ಮಾಡಿದೆ, ಬಿ ಜೆ ಪಿ ಯಾವತ್ತೂ ಏನೂ ಮಾಡಿಲ್ಲ, ಏನು ಭರವಸೆಗಳು ಕೊಟ್ಟು ಯಾವತ್ತೂ ಮಾಡಿಲ್ಲ. ಕಾಂಗ್ರೆಸ್ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಬಲವಾಗಿ ಬೀರೋದ್ರಿಂದ ನಾವು ಹೋದ ಕಡೆ ಎಲ್ಲ ಒಳ್ಳೆಯ ರೆಸ್ಪಾನ್ಸ್ ಇದೆ. ನಮಗೆ ನಮ್ಮ ಅಭ್ಯರ್ಥಿಗಳು ಎಲ್ಲ ಹದಿನೇಳು ಅಭ್ಯರ್ಥಿಗಳು ಗೆಲ್ಲುವಂಥ ವಿಶ್ವಾಸ ನಮಗಿದೆ.
ಸೊ ಇಲ್ಲಿ ಮುಖ್ಯವಾಗಿ ಆ, ಈಗ ಮೊದಲನೇ ಬಾರಿ ಆಗಿರೋದು ಪಟ್ಟಣ ಪಂಚಾಯತ್, ಏನೆಲ್ಲ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಸರ್ ಸಾರ್ವಜನಿಕ ಮತದಾರರು?
ಈಗ ಮತದಾರರಿಗೆ ಏನಾದರೂ ಇನ್ಫ್ರಾಸ್ಟ್ರಕ್ಚರ್ ಒಳ್ಳೇದಾಗಬೇಕು ಅಂತ. ನಿಮ್ಗೆ ಗೊತ್ತು, ವಿಲೇಜ್ ರೋಡಸ್ಗೂ ಪಟ್ಟಣದ ರೋಡುಗಳಿಗೂ ಸ್ವಲ್ಪ ವ್ಯತ್ಯಾಸ ಇರ್ತದೆ. ರೋಡುಗಳು ಚಿಕ್ಕದು ಅಂತಲೂ ಸ್ವಲ್ಪ ಅಗಲ ಅಗಲೀಕರಣ ಆಗಬೇಕು. ಆಮೇಲೆ ತಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆಗಳು, ಕಾಲೇಜ್ಗಳು ತಾವಿರುವಂಥ. ಈಗ ನಾವು ಕೆಲವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಈ ಸ್ಕೂಲ್ಗಳಲ್ಲಿ ಈ ಸ್ಕೂಲ್ಗಳಲ್ಲಿ ಕೆಲವು ಕಡೆ ನಾಲ್ಕು ಜನ ಮಕ್ಕಳು, ಹದಿನಾಲ್ಕು ಮಕ್ಕಳು, ಹದಿನೈದು ಮಕ್ಕಳು ಈ ಥರ ಲೆಕ್ಚ ಟೀಚರ್ಗಳು ನಾಲ್ಕೈದು ಜನ ಇದ್ದಾರೆ, ಆದರೆ ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಅದಕ್ಕೆ ಸ್ವಲ್ಪ ಗೌರ್ಮೆಂಟಲ್ಲಿ ಮಾತಾಡಿ ಏನಂತಂದರೆ, ಮಕ್ಕಳು ಈಗ ಕಾನ್ವೆಂಟ್ಗಳಿಗೆ ಜಾಸ್ತಿ ಸೇರ್ತವ್ರೆ, ಸರ್ಕಾರಿ ಶಾಲೆಗಳನ್ನ ಸ್ವಲ್ಪ ಮೇಲ್ದರ್ಜೆಗೆ ಏರಿಸಿ ಸ್ವಲ್ಪ ಮಕ್ಕಳು ಬರೋಂತಾಗಬೇಕು. ಆಮೇಲೆ ಈ ಎಲ್ಲ ಒಂದು ಕಡೆ ಹಾಕಿ ಒಂದು ನಾಲ್ಕೈದು ಪಂಚಾಯತಿಗಳಿಂದ ಸರ್ಕಾರದ ಕಡೆಯಿಂದ ಕೆಲವು ಬಸ್ಸುಗಳನ್ನ ಹಾಕಬೇಕು ಅಂತಲೇ ಬೇಡಿಕೆ ಇಟ್ಟಿದ್ದಾರೆ. ಅದು ಸಮಂಜಸ ಅಂತ ನನಗೂ ಅನಿಸುತ್ತೆ. ಯಾಕಂದರೆ ಅರ್ಬನೈಸೇಷನ್ ಆಗ್ತಾ ಇರೋದ್ರಿಂದ ಅದು ಬೇಕು ಈಗ. ಸೊ ಅದೊಂದು ಮುಖ್ಯ ಬೇಡಿಕೆ ಆಗಿದೆ ಇಲ್ಲಿ. ಆನಂತರದಲ್ಲಿ ಈಗ ಸ್ವಲ್ಪ ರಿಯಲ್ ಎಸ್ಟೇಟ್ ವ್ಯವಹಾರ ಜಾಸ್ತಿ ಆಗ್ತದೆ, ಸ್ವಲ್ಪ ಕಡಿವಾಣ ಹಾಕಿ ಅಂತಲೂ ಕೇಳ್ತಾರೆ. ಯಾಕಂದರೆ ಎಲ್ಲರೂ ರಿಯಲ್ ಎಸ್ಟೇಟ್ ಅವರು ಆಮಿಷ ತೋರಿ ತಮ್ಮ ಜಮೀನುಗಳನ್ನ ಒಂದು ಕಡೆ ಬರ್ಸ್ಕೊಳ್ತಾರೆ. ಕಂಪ್ಲೀಟ್ ಆಗಿಬಿಟ್ರೆ ನಮಗೆ ನಾಳೆ ದಿನ ವ್ಯವಸಾಯ ಮಾಡೋದಕ್ಕೂ ಸ್ಥಳ ಇರಲ್ಲ, ಇಲ್ಲಿರೋದಕ್ಕೂ ವಾಸಕ್ಕೂ ಸ್ಥಳ ಇರಲ್ಲ. ಅದರೊಂದು ಸ್ವಲ್ಪ ರಿಯಲ್ ಏನು ರ್ಯಾಪಿಡ್ ಅರ್ಬನೈಸೇಷನ್ಗೆ ಸ್ವಲ್ಪ ಕಡಿವಾಣ ಹಾಕಿ ಲೇಔಟ್ಗಳಿಗೆ ಪರ್ಮಿಷನ್ ಕೊಡಬೇಡಿ ಅಂತಲೂ ಸ್ವಲ್ಪ ಜನ ಬೇಡಿಕೆ ಇಟ್ಟಿದ್ದಾರೆ.
ಈಗ ಹದಿನೇಳು ವಾರ್ಡಲ್ಲಿ ಎಷ್ಟು ವಾರ್ಡ್ ತಮ್ಮ ತೆಕ್ಕೆಗೆ ತಗೊಬೋದು ಸರ್, ಕಾಂಗ್ರೆಸ್ ತೆಕ್ಕೆಗೆ?
ನಮಗೆ ಹದಿನೇಳಕ್ಕೆ ಹದಿನೇಳು ಬರಬೇಕು ಅಂತ, ಆದರೆ ಒಂದು ಹದಿಮೂರರಿಂದ ಹದಿನಾಲ್ಕರಲ್ಲಂತೂ ಗ್ಯಾರಂಟಿ ಗೆಲ್ಲುವಂಥ ವಿಶ್ವಾಸ ಇದೆ. ನಮ್ಮ ಕ್ಯಾಂಡಿಡೇಟ್ಗಳು ಸ್ಟ್ರಾಂಗ್ ಇದ್ದಾರೆ, ನಮಗೆ ಕಾರ್ಯಕರ್ತರು ಚೆನ್ನಾಗಿದ್ದಾರೆ.
ಸರ್, ಈಗ ಅವರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಎರಡು ಮೈತ್ರಿ ಸೇರಿ ಅವರು ಚುನಾವಣೆಗೆ ಬರ್ತಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಹಿಂದೇಟ್ ಆಗ್ಬೋದಾ ತಮಗೆ?
ಅದ್ರ ಎಫೆಕ್ಟ್ ಏನಾರು ಆಗ್ಬೋದಾ?
ಹ್ಞೂ,
ಸ್ವಲ್ಪ ಮಟ್ಟಿಗೆ ಎಫೆಕ್ಟ್ ಆಗತ್ತೆ, ನಾನು ಇಲ್ಲ ಅಂತ ಸಂಪೂರ್ಣವಾಗಿ ಹೇಳಲ್ಲ. ಯಾಕಂದರೆ ನೀವು ನನ್ನ ಚುನಾವಣೆಯಲ್ಲೇ ನೋಡಿದ್ದೀರ, ನಾವು ಎಷ್ಟು ಎಫೆಕ್ಟ್ ಆಗಲ್ಲ ಅಂದ್ಕೊಂಡ್ವಿ, ಬಟ್ ಎಫೆಕ್ಟ್ ಆಯಿತು.
ಕರೆಕ್ಟ್.
ಸೊ ಅದರಿಂದ ನಾವು ಅದನ್ನು ಮೀರಿ ಸ್ವಲ್ಪ ಹೆಚ್ಚಿಗೆ ಶ್ರಮ ಪಡಬೇಕಾದಂಥ ಅಗತ್ಯ ಇದೆ. ಜನಗಳಿಗೆ ಹೇಳ್ಕೊಡ್ಬೇಕಾಗಿದೆ. ನಾವು ಹೇಳ್ತಾನೂ ಇದ್ದೀವಿ ಯಾವ ರೀತಿ ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ನಿಮ್ಗೆ ಸುಮ್ಮನೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದ ಮೇಲೆ ಏನೂ ಮಾಡಲ್ಲ, ಮಾಡೋದೇನಿದ್ರು ಕಾಂಗ್ರೆಸ್ಸೇ ಮಾಡುತ್ತೆ ಅಂಥೇಳಿ ಜನಗಳ ಅರಿವು ಮೂಡಿಸ್ತಾ ಇದ್ದೀವಿ. ಈಗಾಗಲೇ B J P J D S ಅವ್ರು ಬಂದು ಹಲವು ಆಮಿಷಗಳು ತೋರಿಸೋಗಿದ್ದಾರೆ. ಸೊ ಅದನ್ನೆಲ್ಲ ಮೆಟ್ಟಿ ನಿಂತು ನಾವು ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ. ಮಾಡ್ತೀವಿ, ನಾವು ಗೆಲ್ತೀವಿ, ಒಂದು ಹದಿಮೂರದು ಹದಿನಾಲ್ಕರಿಂದ ಗೆಲ್ತೀವಿ ನಾವು. ಎಲ್ಲ ನಮ್ಮ ಮತದಾರರಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡೋದೇನೆಂದರೆ, ಹಸ್ತದ ಗುರುತಕ್ಕೆ ಹದಿನೇಳು ತಾರೀಕು ನಮ್ಮ ಅಭ್ಯರ್ಥಿಗಳಿಗೆ ಮತ ಹಾಕಿ ತಮ್ಮ ಪಟ್ಟಣದಲ್ಲಿ ಅಭಿವೃದ್ಧಿಗೆ ನೀವು ಮತ ಹಾಕಬೇಕು. ಅಭಿವೃದ್ಧಿ ಕಾಣಬೇಕು ಅಂದರೆ ಕಾಂಗ್ರೆಸ್ ಒಂದೇ ಅಭಿವೃದ್ಧಿ ತೋರ್ಸೋಕ್ಕೆ ಸಾಧ್ಯ. ಹಾಗಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.